ಓಂ ಶಾಂತಿ. ಮುರಳಿಯ ದಿನಾಂಕ 23-1-2025. ಪ್ರಾತಃ ಮುರಳಿ, ಬಾಪ್ದಾದ ಮಧುಬನ. ತಂದೆ ತಿಳಿಸುತ್ತಾರೆ, ಮಧುರ ಮಕ್ಕಳೇ, ಮುಖ್ಯವಾಗಿ ಎರಡು ಮಾತುಗಳನ್ನು ಎಲ್ಲರಿಗೂ ತಿಳಿಸಿರಿ. ಒಂದಾಗಿದೆ ತಂದೆಯನ್ನು ನೆನಪು ಮಾಡಬೇಕು. ಎರಡನೆಯದಾಗಿ 84 ಜನ್ಮಗಳ ಚಕ್ರವನ್ನು ತಿಳಿದುಕೊಳ್ಳಿ. ನಂತರ ಎಲ್ಲ ಪ್ರಶ್ನೆಗಳು ಸಮಾಪ್ತಿಯಾಗುತ್ತವೆ. ಒಂದು, ತಂದೆಯನ್ನು ನೆನಪು ಮಾಡಿ. ಎರಡನೆಯದಾಗಿ 84 ಜನ್ಮಗಳ ಚಕ್ರವನ್ನು ತಿಳಿದುಕೊಳ್ಳಿ. ನಂತರ ಎಲ್ಲ ಪ್ರಶ್ನೆಗಳು ಸಮಾಪ್ತಿಯಾಗುತ್ತವೆ. ಪ್ರಶ್ನೆ: ತಂದೆಯ ಮಹಿಮೆಯಲ್ಲಿ ಯಾವ ಶಬ್ದಗಳು ಬರುತ್ತವೆ? ಅದು ಶ್ರೀಕೃಷ್ಣನ ಮಹಿಮೆಯಲ್ಲಿ ಬರುವುದಿಲ್ಲ. ಉತ್ತರ: ವೃಕ್ಷಪತಿ ಒಬ್ಬ ತಂದೆಯಾಗಿದ್ದಾರೆ. ಶ್ರೀಕೃಷ್ಣನಿಗೆ ವೃಕ್ಷಪತಿ ಎಂದು ಹೇಳುವುದಿಲ್ಲ. ತಂದೆಯರಿಗೂ ತಂದೆ, ಪತಿಯರಿಗೂ ಪತಿ ಒಬ್ಬ ನಿರಾಕಾರ ಶಿವತಂದೆಗೆ ಹೇಳಲಾಗುವುದು, ಶ್ರೀಕೃಷ್ಣನಿಗೆ ಅಲ್ಲ. ಇಬ್ಬರ ಮಹಿಮೆ ಬೇರೆ ಬೇರೆಯಾಗಿ ಸ್ಪಷ್ಟ ಮಾಡಿರಿ. ಮತ್ತೊಂದು ಪ್ರಶ್ನೆ, ತಾವು ಮಕ್ಕಳು ಹಳ್ಳಿ ಹಳ್ಳಿಯಲ್ಲಿ ಯಾವ ಡಂಗುರ ಬಾರಿಸಬೇಕು? ಉತ್ತರ: ಹಳ್ಳಿ ಹಳ್ಳಿಯಲ್ಲಿ ಇದೇ ಡಂಗುರ ಬಾರಿಸಿರಿ. ಮನುಷ್ಯರಿಂದ ದೇವತೆಗಳು, ನರಕವಾಸಿಗಳಿಂದ ಸ್ವರ್ಗವಾಸಿಗಳು ಹೇಗೆ ಆಗುವುದು ಬಂದು ತಿಳಿದುಕೊಳ್ಳಿ ಎಂದು. ಸ್ಥಾಪನೆ ವಿನಾಶ ಹೇಗೆ ಆಗತ್ತೆ ಇದನ್ನು ಸಹ ತಾವು ಬಂದು ತಿಳಿಯಿರಿ ಎಂದು ಡಂಗುರ ಸಾರಬೇಕು. ಗೀತೆ: ನೀವೇ ತಾಯಿ, ತಂದೆಯು ನೀವೇ ಆಗಿದ್ದೀರಾ ಬಾಬಾ. ಓಂ ಶಾಂತಿ. ಈ ಗೀತೆಯ ಇಂದಿನ ಎರಡು ಲೈನ್ ಏನ್ ಬರತ್ತೆ, ನೀವೇ ದೋಣಿಯಾಗಿದ್ದೀರಾ, ನೀವೇ ಅಂಬಿಗ ಆಗಿದ್ದೀರಾ ಎಂದು, ಇದು ತಪ್ಪಾಗಿದೆ. ಹೇಗೆ ನೀವೇ ಪೂಜ್ಯರು, ನೀವೇ ಪೂಜಾರಿಗಳೆಂದು ಹೇಳಲಾಗತ್ತೆ, ಹಾಗೆಯೇ ಇದು ಸಹ ಆಯಿತು. ಜ್ಞಾನದ ಹೊಳಪಿರುವಂತಹವರು ಯಾರಿರುತ್ತಾರೆ ಅವರು ತಕ್ಷಣ ಈ ಹಾಡನ್ನ ಬಂದ್ ಮಾಡುತ್ತಾರೆ. ಏಕೆಂದರೆ ತಂದೆಗೆ ಇದು ಅಪಮಾನ ಮಾಡಿದ ಹಾಗಾಗತ್ತೆ. ಈಗ ತಾವು ಮಕ್ಕಳಿಗಂತೂ ಜ್ಞಾನ ಸಿಕ್ಕಿದೆ, ಅನ್ಯ ಮನುಷ್ಯರಿಗೆ ಈ ಜ್ಞಾನ ಇರುವುದಿಲ್ಲ. ತಮಗೂ ಸಹ ಈಗ ಸಿಕ್ಕಿದೆ, ಮತ್ತೆ ಎಂದಿಗೂ ಸಹ ಈ ಜ್ಞಾನ ಸಿಗುವುದಿಲ್ಲ ಸಂಗಮ ಯುಗದಲ್ಲಿ ಬಿಟ್ಟರೆ. ಗೀತೆಯ ಭಗವಂತನ ಜ್ಞಾನ ಪುರುಷೋತ್ತಮರಾಗಲು ಸಿಗುತ್ತದೆ, ಇಷ್ಟು ತಿಳಿದುಕೊಳ್ಳುತ್ತಾರೆ. ಆದರೆ ಯಾವಾಗ ಸಿಗತ್ತೆ, ಹೇಗೆ ಸಿಗತ್ತೆ ಇದನ್ನು ಮರೆತಿದ್ದಾರೆ. ಗೀತೆ ಇರುವುದೇ ಧರ್ಮ ಸ್ಥಾಪನೆಯ ಶಾಸ್ತ್ರ. ಬೇರೆ ಯಾವುದೇ ಶಾಸ್ತ್ರ ಧರ್ಮ ಸ್ಥಾಪನೆಯ ಅರ್ಥವಾಗಿ ಇರುವುದಿಲ್ಲ.
ಶಾಸ್ತ್ರ ಎಂಬ ಅಕ್ಷರವೂ ಸಹ ಭಾರತದಲ್ಲಿಯೇ ಕೆಲಸಕ್ಕೆ ಬರುವುದು. ಸರ್ವಶಾಸ್ತ್ರಮಯಿ ಶಿರೋಮಣಿ ಭಗವದ್ಗೀತೆಯಾಗಿದೆ. ಬಾಕಿ ಎಲ್ಲ ಧರ್ಮದವರು ನಂತರ ಬರುತ್ತಾರೆ. ಅವರಿಗೆ ಶಿರೋಮಣಿ ಎಂದು ಹೇಳಲಾಗುವುದಿಲ್ಲ. ಆ ಶಾಸ್ತ್ರಗಳೇನೆಲ್ಲ ಬರುತ್ತೆ ಅದಕ್ಕೆ ಶಿರೋಮಣಿ ಎಂದು ಹೇಳುವುದಿಲ್ಲ. ಮಕ್ಕಳು ತಿಳಿದುಕೊಂಡಿದ್ದೀರಾ, ವೃಕ್ಷಪತಿ ಒಬ್ಬ ತಂದೆಯಾಗಿದ್ದಾರೆ. ಅವರು ನಮ್ಮ ತಂದೆಯೂ ಆಗಿದ್ದಾರೆ, ಪತಿಯೂ ಆಗಿದ್ದಾರೆ, ಎಲ್ಲರೂ ಪಿತಾನೂ ಆಗಿದ್ದಾರೆ. ಅವರಿಗೆ ಪತಿಯರಿಗೂ ಪತಿ, ಪಿತರಿಗೂ ಪಿತ ಎಂದು ಹೇಳಲಾಗುವುದು. ಈ ಮಹಿಮೆ ಒಬ್ಬ ನಿರಾಕಾರನಿಗೆ ಗಾಯನ ಮಾಡಲಾಗಿದೆ. ಶ್ರೀಕೃಷ್ಣ ಮತ್ತು ನಿರಾಕಾರ ತಂದೆಯ ಮಹಿಮೆಯ ಹೋಲಿಕೆ ಮಾಡಲಾಗುವುದು. ಶ್ರೀಕೃಷ್ಣ ಅಂತೂ ಹೊಸ ಪ್ರಪಂಚದ ರಾಜಕುಮಾರ ಆಗಿದ್ದಾರೆ. ಅವರು ಮತ್ತೆ ಹಳೆಯ ಪ್ರಪಂಚದಲ್ಲಿ ಸಂಗಮ ಯುಗದಲ್ಲಿ ರಾಜಯೋಗವನ್ನು ಹೇಗೆ ಕಲಿಸುತ್ತಾರೆ? ಈಗ ಮಕ್ಕಳು ತಿಳಿದುಕೊಂಡಿದ್ದೀರಾ, ನಮಗೆ ಭಗವಂತ ಓದಿಸುತ್ತಿದ್ದಾರೆ. ತಾವು ಓದಿ ಈ ದೇವಿ ದೇವತೆಗಳು ಆಗುತ್ತೀರಾ. ನಂತರ ಈ ಜ್ಞಾನ ನಡೆಯುವುದಿಲ್ಲ, ಪ್ರಾಯಲೋಪವಾಗುವುದು. ಬಾಕಿ ಹಿಟ್ಟಲ್ಲಿ ಉಪ್ಪು ಮಿಕ್ಸ್ ಮಾಡಿದಷ್ಟಷ್ಟೇ ಚಿತ್ರಗಳು ಉಳಿದುಕೊಳ್ಳುತ್ತವೆ. ವಾಸ್ತವದಲ್ಲಿ ಯಾವ ಚಿತ್ರವೂ ಯಥಾರ್ಥವಾಗಿ ಇಲ್ಲ. ಭಕ್ತಿ ಮಾರ್ಗದ ಏನೆಲ್ಲ ಚಿತ್ರಗಳಿವೆ ಯಾವುದೂ ಸಹ ಯಥಾರ್ಥವಾಗಿ ಇಲ್ಲ. ಮೊಟ್ಟ ಮೊದಲು ತಂದೆಯ ಪರಿಚಯ ಸಿಗುವುದು. ಆಗ ತಾವು ಹೇಳುತ್ತೀರಾ, ಭಗವಂತ ಇದನ್ನು ತಿಳಿಸುತ್ತಿದ್ದಾರೆ ಎಂದು. ಅವರಂತೂ ಸ್ವತಃವಾಗಿಯೇ ತಿಳಿಸುತ್ತಾರೆ ಪರಮಾತ್ಮ. ತಾವು ಪ್ರಶ್ನೆ ಏನ್ ಕೇಳ್ತೀರಾ? ಮೊದಲು ತಂದೆಯನ್ನ ತಿಳಿದುಕೊಳ್ಳಿ. ತಂದೆ ಆತ್ಮರಿಗೆ ಹೇಳುತ್ತಾರೆ, ನನ್ನನ್ನು ನೆನಪು ಮಾಡಿ. ಈ ಎರಡು ಮಾತುಗಳನ್ನು ನೆನಪು ಮಾಡಿ, ನನ್ನನ್ನು ನೆನಪು ಮಾಡಿ ಮತ್ತು 84 ಜನ್ಮಗಳ ಚಕ್ರವನ್ನು ನೆನಪು ಮಾಡಿ ಅಷ್ಟೇ. ಈ ಎರಡು ಮುಖ್ಯ ಮಾತುಗಳ ಬಗ್ಗೆ ತಿಳಿಸಬೇಕು. ತಂದೆ ಹೇಳುತ್ತಾರೆ, ತಾವು ತಮ್ಮ ಜನ್ಮಗಳ ಬಗ್ಗೆ ತಿಳಿದುಕೊಂಡಿರಲಿಲ್ಲ. ಬ್ರಾಹ್ಮಣ ಮಕ್ಕಳಿಗೆ ಹೇಳಲಾಗುವುದು, ಅನ್ಯರಂತೂ ತಿಳಿದುಕೊಳ್ಳಲಾಗುವುದಿಲ್ಲ. ಪ್ರದರ್ಶನಿಯಲ್ಲಿ ನೋಡಿ ಎಷ್ಟೊಂದು ಜನ ಬರುತ್ತಾರೆ, ತಿಳಿದುಕೊಳ್ಳುತ್ತಾರೆ, ಇಷ್ಟೊಂದು ಜನ ಮನುಷ್ಯರು ಹೋಗುತ್ತಾರೆ ಅಂದಾಗ ಅವಶ್ಯವಾಗಿ ಏನೋ ನೋಡುವಂತಹ ವಸ್ತು ಇರಬಹುದು ಎಂದು ನುಗ್ಗಿ ಬರುತ್ತಾರೆ. ಒಬ್ಬರನ್ನ ನೋಡಿ ಒಬ್ಬರು ಬರುತ್ತಾರೆ. ಒಬ್ಬೊಬ್ಬರಿಗೆ ಕುಳಿತು ತಿಳಿಸಿದರೆ ನೀವು ಸುಸ್ತಾಗ್ಬಿಡ್ತೀರಾ, ನಿಮ್ಮ ಬಾಯಿ ಸುಸ್ತಾಗತ್ತೆ. ಆಗ ಏನ್ ಮಾಡಬೇಕು? ಪ್ರದರ್ಶಿನಿ ಒಂದು ತಿಂಗಳು ನಡೆಯುತ್ತಿದೆ ಅಂದಾಗ ಹೇಳಬಹುದು, ಇವತ್ತು ಜಾಸ್ತಿ ಸಂಖ್ಯೆ ಇದೆ, ಬೀಡಿದ್ದಾರೆ, ನಾಳೆ ಅಥವಾ ನಾಳಿದ್ದು ಬನ್ನಿ ಎಂದು. ಆದರೂ ಸಹ ಕೆಲವರಿಗೆ ವಿದ್ಯಾಭ್ಯಾಸದ ಇಚ್ಛೆ ಇರತ್ತೆ ಅಥವಾ ಮನುಷ್ಯರಿಂದ ದೇವತೆಗಳಾಗಲು ಬಯಸುತ್ತಾರೆ, ಅವರಿಗೆ ತಿಳಿಸಬೇಕು. ಈ ಲಕ್ಷ್ಮೀ ನಾರಾಯಣರ ಚಿತ್ರ ಅಥವಾ ಬ್ಯಾಡ್ಜ್ ಬಗ್ಗೆ ಅವರಿಗೆ ತೋರಿಸಿ ತಿಳಿಸ್ಬೇಕು. ತಂದೆಯ ಮೂಲಕ ವಿಷ್ಣುಪುರಿಯ ಮಾಲೀಕರಾಗಬಹುದು. ಈಗ ಬಹಳ ಸಂಖ್ಯೆ ಇದೆ ಪ್ರದರ್ಶನಿಯಲ್ಲಿ, ತಾವು ಸೆಂಟರ್ಗೆ ಬನ್ನಿ, ನಾವು ತಿಳಿಸ್ಕೊಡ್ತೀವಿ ಅಂತ ಹೇಳಿ ಸೆಂಟರ್ಗೆ ಕರಿಬೇಕು. ಅಡ್ರೆಸ್ ಅಂತೂ ಬರೆಯಲಾಗಿರತ್ತೆ ಅಲ್ವಾ, ಸೇವಾ ಕೇಂದ್ರದ ವಿಳಾಸ. ಬಾಕಿ ಸುಮ್ಮನೆ ಹಾಗೆ ಹೇಳ್ಬಿಟ್ರೆ ಏನ್ ತಿಳ್ಕೊಳ್ತಾರೆ, ಇದು ನರಕ ಇದು ಸ್ವರ್ಗ ಅಂತ ಹೇಳಿದ್ರೆ ಮನುಷ್ಯರಿಗೆ ಏನ್ ಅರ್ಥ ಆಗತ್ತೆ, ಟೈಮ್ ವೇಸ್ಟ್ ಆಗತ್ತೆ. ಅದಕ್ಕೆ ವಿಸ್ತಾರವಾಗಿ ಪ್ರದರ್ಶನಿಯಲ್ಲಿ ಒಂದ್ ವೇಳೆ ಟೈಮ್ ಇಲ್ಲ ಅಂದ್ರೆ ಸೆಂಟರ್ಗೆ ಕರೆದು ಅವ್ರಿಗೆ ಕೋರ್ಸ್ ಮಾಡಬೇಕು. ಈ ರೀತಿ ಸುಮ್ಮನೆ ಹಾಗೆ ಅರ್ಥ ಮಾಡ್ಕೊಳಕ್ಕಾಗಲ್ಲ ಅಲ್ವಾ. ಯಾರಾದ್ರೂ ದೊಡ್ಡ ವ್ಯಕ್ತಿಗಳಿರ್ತಾರೆ, ಶ್ರೀಮಂತರೇ ಇರಬಹುದು ಅಥವಾ ಬಡವರೇ ಇರಬಹುದು, ಹಾಗೆ ಸುಮ್ಮನೆ ಗುರುತಿಸ್ಲಿಕ್ಕಾಗಲ್ಲ ಅಲ್ವಾ. ಇವ್ರು ದೊಡ್ಡ ವ್ಯಕ್ತಿ ಆಗಿದ್ದಾರಾ, ಶ್ರೀಮಂತರಾಗಿದ್ದಾರಾ, ಬಡವರಾಗಿದ್ದಾರಾ, ಇವರಿಗೆ ಏನ್ ಅವಶ್ಯಕತೆ ಇದೆ, ಯಾವ ರೀತಿ ತಿಳಿಸ್ಬೇಕು ಅಂತ ಸುಮ್ಮನೆ ಹಾಗೆ ಅರ್ಥ ಮಾಡ್ಕೊಳಕ್ಕಾಗಲ್ಲ. ಈ ಕಾಲದಲ್ಲಿ ಡ್ರೆಸ್ಸು ಯಾವ ರೀತಿ ಹಾಕೊಳ್ತಾರೆ ಅಂದ್ರೆ ಯಾರು ಅಂತ ಗೊತ್ತೇ ಆಗೋದಿಲ್ಲ. ಮೊಟ್ಟ ಮೊದಲು ತಂದೆಯ ಪರಿಚಯ ಕೊಡಬೇಕು. ತಂದೆ ಸ್ವರ್ಗದ ಸ್ಥಾಪನೆ ಮಾಡುವವರಾಗಿದ್ದಾರೆ. ಈಗ ಇದು ತಯಾರಾಗಬೇಕಾಗಿದೆ, ಸ್ವರ್ಗ ಸ್ಥಾಪನೆ ಆಗ್ಬೇಕು. ಮುಖ್ಯ ಗುರಿ ಉದ್ದೇಶವಂತೂ ಸನ್ಮುಖದಲ್ಲಿ ನಿಂತಿದೆ. ತಂದೆ ಹೇಳುತ್ತಾರೆ, ನಾನು ಶ್ರೇಷ್ಠಾತಿ ಶ್ರೇಷ್ಠ ತಂದೆಯಾಗಿದ್ದೇನೆ, ನನ್ನನ್ನು ನೆನಪು ಮಾಡಿರಿ. ಇದು ವಶೀಕರಣ ಮಂತ್ರವಾಗಿದೆ. ತಂದೆ ಹೇಳುತ್ತಾರೆ, ನನ್ನನ್ನು ನೆನಪು ಮಾಡಿದಾಗ ನಿಮ್ಮ ವಿಕರ್ಮಗಳು ವಿನಾಶವಾಗುತ್ತವೆ, ವಿಷ್ಣುಪುರಿಯಲ್ಲಿ ಬರುತ್ತೀರಾ. ಇಷ್ಟನ್ನಂತೂ ಅವಶ್ಯವಾಗಿ ತಿಳಿಸಬೇಕು. 8-10 ದಿನಗಳ ಕಾಲ ಪ್ರದರ್ಶನಿಯನ್ನು ಇಡಬೇಕು. ತಾವು ಹಳ್ಳಿ ಹಳ್ಳಿಯಲ್ಲಿ ಡಂಗುರ ಸಾರಬೇಕು. ಮನುಷ್ಯರಿಂದ ದೇವತೆಗಳು, ನರಕವಾಸಿಗಳಿಂದ ಸ್ವರ್ಗವಾಸಿಗಳು ಹೇಗೆ ಆಗಬಹುದೆಂದು ಬಂದು ತಿಳಿದುಕೊಳ್ಳಿ, ನಾವು ನಿಮಗೆ ತಿಳಿಸುತ್ತೇವೆ. ಈ ಡಂಗುರ ಹೊಡಿಬೇಕು. ಸ್ಥಾಪನೆ ವಿನಾಶ ಹೇಗಾಗತ್ತೆ ಎಂಬುದನ್ನು ಬಂದು ತಿಳಿಯಿರಿ. ಯುಕ್ತಿಗಳಂತೂ ಬಹಳ ಇದೆ. ತಾವು ಮಕ್ಕಳು ತಿಳಿದುಕೊಂಡಿದ್ದೀರಾ, ಸತ್ಯಯುಗ ಮತ್ತು ಕಲಿಯುಗದಲ್ಲಿ ಹಗಲು ರಾತ್ರಿಯ ಅಂತರವಿದೆ. ಬ್ರಹ್ಮರವರ ದಿನ ಬ್ರಹ್ಮರವರ ರಾತ್ರಿ ಎಂದು ಹೇಳಲಾಗುವುದು. ಬ್ರಹ್ಮರವರ ದಿನವೇ ವಿಷ್ಣುವಿನ ದಿನ ಆಗಿದೆ. ವಿಷ್ಣುವಿನ ದಿನದಿಂದ ಬ್ರಹ್ಮರವರ ದಿನ ಆಗತ್ತೆ. ಮಾತಂತೂ ಒಂದೇ. ಬ್ರಹ್ಮರವರೇ 84 ಜನ್ಮ ಪಡ್ಕೊಳ್ತಾರೆ ಅಂದಾಗ ವಿಷ್ಣುವಿದು 84 ಜನ್ಮಗಳಾಯಿತು. ಕೇವಲ ಈ ಸಣ್ಣದಾದಂತಹ ಜನ್ಮದ ವ್ಯತ್ಯಾಸವಾಗುವುದು. ಈ ಮಾತುಗಳು ಬುದ್ಧಿಯಲ್ಲಿ ಕೂರಿಸಬೇಕಾಗಿದೆ. ಧಾರಣೆ ಇಲ್ಲವೆಂದರೆ ಯಾರಿಗೂ ತಿಳಿಸಲು ಸಾಧ್ಯವಾಗುವುದಿಲ್ಲ. ಇದನ್ನು ತಿಳಿಸುವುದು ಬಹಳ ಸಹಜ. ಕೇವಲ ಲಕ್ಷ್ಮೀನಾರಾಯಣರ ಚಿತ್ರದ ಮುಂದೆಯೇ ಈ ಪಾಯಿಂಟ್ಸ್ ಅನ್ನ ತಿಳಿಸಿರಿ. ತಂದೆಯ ಮೂಲಕ ಈ ಪದವಿಯನ್ನು ಪಡೆದುಕೊಳ್ಳಬೇಕು. ನರಕದ ವಿನಾಶವಂತೂ ಸನ್ಮುಖದಲ್ಲಿ ನಿಂತಿದೆ.
ಅವರಂತೂ ತಮ್ಮ ಮಾನವ ಮತವನ್ನೇ ತಿಳಿಸುತ್ತಾರೆ. ಇಲ್ಲಂತೂ ಈಶ್ವರೀಯ ಮತ, ಇಲ್ಲಂತೂ ಈಶ್ವರೀಯ ಮತವಿದೆ. ಈಶ್ವರ ತಂದೆಯಿಂದಲೇ ನಾವು ಆತ್ಮರಿಗೆ ಮತ ಸಿಗುವುದು. ನಿರಾಕಾರ ಆತ್ಮರಿಗೆ ನಿರಾಕಾರ ಪರಮಾತ್ಮನ ಮತ ಸಿಗುವುದು. ಬಾಕಿ ಎಲ್ಲ ಮಾನವ ಮತವಾಗಿದೆ. ಹಗಲು ರಾತ್ರಿಯ ಅಂತರವಿದೆ ಅಲ್ವಾ? ಸನ್ಯಾಸಿಗಳು, ಉದಾಸಿಗಳು ಇದನ್ನ ಅಂದ್ರೆ ಈ ಜ್ಞಾನವನ್ನ ಕೊಡಲು ಸಾಧ್ಯವಿಲ್ಲ. ಈಶ್ವರೀಯ ಮತ ತಂದೆಯಿಂದ ಒಂದೇ ಬಾರಿ ಸಿಗುವುದು. ಯಾವಾಗ ಈಶ್ವರ ಬರ್ತಾರೆ ಅವರ ಮತದಿಂದ ನಾವು ಈ ರೀತಿ ತಯಾರಾಗುತ್ತೇವೆ. ಅವರು ಬರುವುದೇ ದೇವಿ ದೇವತಾ ಧರ್ಮದ ಸ್ಥಾಪನೆ ಮಾಡಲು. ಇದು ಸಹ ಪಾಯಿಂಟ್ಸ್ ಏನಿದೆ ಧಾರಣೆ ಮಾಡಿಕೊಳ್ಳಬೇಕು. ಸಮಯಕ್ಕೆ ಕೆಲಸಕ್ಕೆ ಬರುವುದು. ಮುಖ್ಯ ಮಾತು ಸ್ವಲ್ಪದರಲ್ಲಿಯೇ ತಿಳಿಸಿದರೂ ಸಹ ಸಾಕು, ಬಹಳಷ್ಟು ಆಯಿತು. ಒಂದಂತೂ ಲಕ್ಷ್ಮೀನಾರಾಯಣರ ಚಿತ್ರದ ಬಗ್ಗೆ ತಿಳಿಸುವುದೇ ದೊಡ್ಡದಾಗತ್ತೆ. ಇದಾಗಿದೆ ಮುಖ್ಯ ಗುರಿ ಉದ್ದೇಶದ ಚಿತ್ರ. ಭಗವಂತನೇ ಇಂತಹ ಹೊಸ ಸೃಷ್ಟಿಯನ್ನು ರಚಿಸುತ್ತಿದ್ದಾರೆ. ಭಗವಂತನೇ ಪುರುಷೋತ್ತಮ ಸಂಗಮ ಯುಗದಲ್ಲಿ ಇವರಿಗೆ ಓದಿಸಿದ್ದರು. ಈ ಪುರುಷೋತ್ತಮ ಯುಗದ ಬಗ್ಗೆ ಯಾರಿಗೂ ಗೊತ್ತಿಲ್ಲ ಅಂದಾಗ ತಾವು ಮಕ್ಕಳು ಈ ಎಲ್ಲ ಮಾತುಗಳನ್ನು ಕೇಳಿ ಎಷ್ಟು ಖುಷಿ ಪಡಬೇಕು. ಕೇಳಿ ಮತ್ತು ಹೇಳುವುದರಲ್ಲಿ ಮತ್ತಷ್ಟು ಖುಷಿಯಾಗುವುದು. ಸರ್ವಿಸ್ ಮಾಡುವಂತಹವರಿಗೆ ಬ್ರಾಹ್ಮಣರೆಂದು ಹೇಳಲಾಗುವುದು. ನಿಮ್ಮ ಪಕ್ಕದಲ್ಲಿ ಸತ್ಯವಾದಂತಹ ಗೀತೆ ಇದೆ. ಬ್ರಾಹ್ಮಣರಲ್ಲಿಯೂ ಕೂಡ ನಂಬರ್ ವಾರ್ ಇರುತ್ತಾರೆ ಅಲ್ವಾ? ಕೆಲವರು ಬ್ರಾಹ್ಮಣರಂತೂ ಬಹಳ ಪ್ರಸಿದ್ಧರಾಗಿರುತ್ತಾರೆ, ಬಹಳ ಸಂಪಾದನೆ ಮಾಡಿಕೊಳ್ಳುತ್ತಾರೆ. ಇನ್ನು ಕೆಲವರಿಗೆ ತಿನ್ನಲು ಸಹ ಕಷ್ಟಕರವಾಗಿ ಸಿಗತ್ತೆ, ಜೀವನ ನಿರ್ವಹಣೆ ಮಾಡಲು ಸಹ ಸಾಧ್ಯವಾಗುವುದಿಲ್ಲ, ಆ ರೀತಿನೂ ಇರುತ್ತಾರೆ. ಕೆಲವು ಬ್ರಾಹ್ಮಣರಂತೂ ಲಕ್ಷಾಧೀಶರಾಗಿರುತ್ತಾರೆ. ಬಹಳ ಖುಷಿಯಿಂದ ನಶೆಯಿಂದ ಹೇಳುತ್ತಾರೆ, ನಾವು ಬ್ರಾಹ್ಮಣ ಕುಲದವರು ಎಂದು. ಸತ್ಯ ಸತ್ಯವಾದ ಬ್ರಾಹ್ಮಣ ಕುಲದ ಬಗ್ಗೆ ಗೊತ್ತೇ ಇಲ್ಲ. ಬ್ರಾಹ್ಮಣರು ಉತ್ತಮರೆಂದು ಹೇಳಲಾಗುವುದು. ಆಗಲೇ ಬ್ರಾಹ್ಮಣರಿಗೆ ತಿನ್ನಿಸುತ್ತಾರೆ, ಆತಿಥ್ಯ ಮಾಡುತ್ತಾರೆ, ಅವರನ್ನ ಕರೆಯುತ್ತಾರೆ ಮನೆಗೆ. ದೇವತಾ, ಕ್ಷತ್ರಿಯ ಅಥವಾ ವೈಶ್ಯ, ಶೂದ್ರ ಧರ್ಮದವರಿಗೆ ಎಂದಿಗೂ ಆತಿಥ್ಯ ಮಾಡಲ್ಲ. ಮನೆ ಕರೆಸಿ ತಿನ್ಸೋದು, ಕುಡ್ಸೋದು, ಅವರಿಗೆ ಉಡುಗೊರೆ ಕೊಡೋದು ಅದೆಲ್ಲ ಮಾಡೋದಿಲ್ಲ. ಬ್ರಾಹ್ಮಣರಿಗೆ ತಿನ್ನಿಸ್ತಾರೆ, ಆತಿಥ್ಯ ಮಾಡ್ತಾರೆ. ಆದ್ದರಿಂದ ಬಾಬಾ ಹೇಳ್ತಾರೆ, ತಾವು ಬ್ರಾಹ್ಮಣರಿಗೆ ಒಳ್ಳೆಯ ರೀತಿ ತಿಳಿಸಿ. ಯಾರೆಲ್ಲ ಲೌಕಿಕದ ಬ್ರಾಹ್ಮಣರಿದ್ದಾರೆ ಅವರಿಗೆ ಚೆನ್ನಾಗಿ ಈ ಜ್ಞಾನವನ್ನ ತಿಳಿಸಿ. ಬ್ರಾಹ್ಮಣರ ಸಂಘಟನೆ ಇರತ್ತೆ, ಅದನ್ನ ಗುರುತಿಸ್ಬೇಕು. ಎಲ್ಲಿದ್ದಾರೆ ಬ್ರಾಹ್ಮಣರ ಸಂಘಟನೆ, ಎಲ್ಲಿ ಸೇರತ್ತೆ ಅಂತ ನೀವು ಚೆಕ್ ಮಾಡಿ ಅಲ್ಲಿ ಹೋಗಿ ಅವರಿಗೆ ಬಾಬರೂರ ಸಂದೇಶ ಕೊಡಬೇಕು. ಬ್ರಾಹ್ಮಣರಂತೂ ಪ್ರಜಾಪಿತ ಬ್ರಹ್ಮರವರ ಸಂತಾನರಾಗಿರ್ಬೇಕು. ನಾವಂತೂ ಅವರಿಗೆ ಸಂತಾನರಾಗಿದ್ದೇವೆ.
ಬ್ರಹ್ಮರವರು ಯಾರ ಮಗು ಆಗಿದ್ದಾರೆ ಇದನ್ನು ಕೂಡ ತಿಳಿಸಬೇಕು, ಪರೀಕ್ಷಿಸಬೇಕು ಎಲ್ಲೆಲ್ಲಿ ಅವರ ಸಂಘಟನೆ ಆಗತ್ತೆ ಎಂದು. ತಾವು ಅನೇಕ ಆತ್ಮರ ಕಲ್ಯಾಣ ಮಾಡಬಹುದು. ವಾನಪ್ರಸ್ಥಿ ಸ್ತ್ರೀಯರ ಸಭೆಗಳು ಇರತ್ತೆ, ವೃದ್ಧರ ಸಭೆಗಳು ಸೇರತ್ತೆ. ಬಾಬರವ್ರಿಗೆ ಯಾರು ಸಮಾಚಾರ ಕೊಡ್ತಾರೆ ನಾವೆಲ್ಲೋಗಿದ್ವಿ ಅಂತ ಹೇಳ್ಬಿಟ್ಟು? ಬಾಬಾ ಹೇಳ್ತಾರೆ ಪೂರ್ತಿ ಕಾಡು ತುಂಬೋಗ್ಬಿಟ್ಟಿದೆ, ತಾವು ಎಲ್ಲೇ ಹೋದ್ರೂ ಸಹ ಬೇಟೆಯಾಡಿ ಬರಬಹುದು. ಅಂದ್ರೆ ಯಾರಿಗ್ ಬೇಕಾದ್ರೂ ಸಂದೇಶ ಕೊಟ್ಟು ಬರಬಹುದು. ಪ್ರಜೆಗಳನ್ನ ತಯಾರು ಮಾಡಿ ಬನ್ನಿ, ರಾಜರನ್ನು ತಯಾರು ಮಾಡಬಹುದು. ಸರ್ವಿಸ್ ಅಂತೂ ಬಹಳಷ್ಟು ಇದೆ. ಸಂಜೆ 5 ಗಂಟೆಗೆ ನಿಮ್ಗೆ ರಜಾ ಸಿಗತ್ತೆ. ಲಿಸ್ಟಲ್ಲಿ ನೋಟ್ ಮಾಡ್ಕೊಳ್ಳಿ, ಇವತ್ತು ಇಲ್ಲಿಲ್ಲಿ ಹೋಗಿ ಸರ್ವಿಸ್ ಮಾಡಬೇಕೆಂದು. ಬಾಬಾ ಯುಕ್ತಿಗಳನ್ನಂತೂ ಬಹಳ ತಿಳಿಸ್ತಾರೆ. ತಂದೆ ಮಕ್ಕಳ ಜೊತೆಯಲ್ಲೇ ಮಾತನಾಡುತ್ತಾರೆ. ಇದು ಪಕ್ಕಾ ನಿಶ್ಚಯವಿರಬೇಕು, ನಾನು ಆತ್ಮನಾಗಿದ್ದೇನೆ. ಬಾಬಾರವರು ನಮಗೆ ತಿಳಿಸುತ್ತಿದ್ದಾರೆ, ನಾವೇ ಧಾರಣೆ ಮಾಡಿಕೊಳ್ಳಬೇಕಾಗಿದೆ. ಹೀಗೆ ಶಾಸ್ತ್ರಗಳ ಅಧ್ಯಯನ ಮಾಡುತ್ತಾರೆ, ಮತ್ತೆ ಸಂಸ್ಕಾರ ತೆಗೆದುಕೊಂಡು ಹೋಗುತ್ತಾರೆ. ಅನ್ಯ ಜನ್ಮದಲ್ಲಿ, ಮುಂದಿನ ಜನ್ಮದಲ್ಲಿಯೂ ಕೂಡ ಆ ಸಂಸ್ಕಾರ ಅವರಲ್ಲಿ ಇಮರ್ಜ್ ಆಗತ್ತೆ. ಹೇಳಲಾಗತ್ತೆ ಈ ಆತ್ಮ ಸಂಸ್ಕಾರ ತೆಗೆದುಕೊಂಡು ಬಂದಿದೆ ಎಂದು. ಯಾರು ಬಹಳ ಶಾಸ್ತ್ರಗಳನ್ನ ಓದುತ್ತಾರೆ ಅವರಿಗೆ ಅಥಾರಿಟಿ ಎಂದು ಹೇಳಲಾಗುವುದು. ಅವರು ತಮ್ಮನ್ನು ತಾವು ಆಲ್ಮೈಟಿ ಎಂದು ತಿಳಿದುಕೊಳ್ಳುವುದಿಲ್ಲ. ಇದು ಆಟವಾಗಿದೆ. ತಂದೆಯೇ ತಿಳಿಸುತ್ತಾರೆ, ಹೊಸ ಮಾತಲ್ಲ. ಡ್ರಾಮಾ ತಯಾರಾಗಿದೆ, ತಿಳಿದುಕೊಳ್ಳಬೇಕಾಗಿದೆ. ಮನುಷ್ಯರು ಇದನ್ನು ತಿಳಿದುಕೊಳ್ಳುವುದಿಲ್ಲ, ಹಳೆಯ ಪ್ರಪಂಚವಿದೆ ಇದು ಎಂದು. ತಂದೆ ಹೇಳುತ್ತಾರೆ, ನಾನು ಬಂದಿದ್ದೇನೆ. ಮಹಾಭಾರತ ಯುದ್ಧ ಸನ್ಮುಖದಲ್ಲಿ ನಿಂತಿದೆ. ಮನುಷ್ಯರು ಅಜ್ಞಾನದ ಅಂಧಕಾರದಲ್ಲಿ ಮಲಗಿದ್ದಾರೆ. ಅಜ್ಞಾನ ಎಂದು ಭಕ್ತಿಗೆ ಹೇಳಲಾಗುವುದು. ಜ್ಞಾನ ಸಾಗರ ಅಂತೂ ಒಬ್ಬ ಶಿವ ತಂದೆಯಾಗಿದ್ದಾರೆ. ಯಾರು ಬಹಳ ಭಕ್ತಿ ಮಾಡುತ್ತಾರೆ ಅವರಿಗೆ ಭಕ್ತಿಯ ಸಾಗರರೆಂದು ಹೇಳಲಾಗುವುದು. ಭಕ್ತರ ಮಾಲೆಯೂ ಕೂಡ ಇರುತ್ತೆ ಅಲ್ವಾ? ಭಕ್ತರ ಮಾಲೆಯಲ್ಲಿಯೂ ಕೂಡ ಹೆಸರುಗಳನ್ನ ಸೇರಿಸ್ತಾರೆ. ಯಾರ್ಯಾರು ಬಹಳ ಭಕ್ತಿ ಮಾಡ್ತಾರೆ ಅವರ ಹೆಸರು ಬಹಳ ಪ್ರಸಿದ್ಧ ಇರುತ್ತೆ. ಭಕ್ತರ ಮಾಲೆ ದ್ವಾಪರ ಯುಗದಿಂದ ಕಲಿಯುಗದವರೆಗೂ ನಡೆಯುವುದು. ತಾವು ಮಕ್ಕಳಿಗೆ ಬಹಳ ಖುಷಿಯಾಗಬೇಕು. ಬಹಳ ಖುಷಿ ಯಾರಿಗಾಗತ್ತೆ? ಯಾರು ಇಡೀ ದಿನ ಸರ್ವಿಸ್ ಮಾಡ್ತಿರ್ತಾರೆ ಅವರಿಗೆ ಖುಷಿಯಾಗತ್ತೆ. ತಂದೆ ತಿಳಿಸುತ್ತಾರೆ, ಮಾಲೆಯಂತೂ ಬಹಳ ದೊಡ್ಡದಾಗಿ ತಯಾರಾಗತ್ತೆ, ಸಾವಿರಾರು ಸಂಖ್ಯೆಯಲ್ಲಿ. ಇನ್ನು ಯಾರನ್ನ ಎಲ್ಲಿಂದ ಮತ್ತೆ ಯಾರು ಎಲ್ಲಿಂದ ಸೆಳ್ಕೊಂಡು ಬರುತ್ತಾರೆ, ಏನೇ ಆಗ್ಬಹುದು, ಇಷ್ಟು ದೊಡ್ಡ ಮಾಲೆ ಅಂತೂ ತಯಾರಾಗತ್ತೆ ಅಲ್ವಾ?
ಬಾಬಾ ಹೇಳ್ತಾರೆ, ಮಾಲೆ ಅಂತೂ ರೆಡಿ ಮಾಡ್ತಾರೆ, ಬಾಯಿಂದ ರಾಮ ರಾಮ ಎಂದು ಹೇಳುತ್ತಿರ್ತಾರೆ. ಇದನ್ನು ಕೇಳಬೇಕು. ನೀವು ಯಾರಿಗೆ ರಾಮ ರಾಮ ಎಂದು ಹೇಳುತ್ತಿರ್ತೀರಾ? ತಾವು ಎಲ್ಲೇ ಸತ್ಸಂಗಗಳಲ್ಲಿ ಹೋದರೂ ನೀವು ಮಿಕ್ಸ್ ಆಗ್ಬೇಕು, ಅವ್ರ ಜೊತೆ ಕುಳಿತುಕೊಳ್ಬೇಕು ಅಂತಾರೆ ಬಾಬರೂರು. ಯಾಕೆಂದ್ರೆ ಬಾಬರೂರ ಸಂದೇಶ ಕೊಡ್ಲಿಕ್ಕೋಸ್ಕರ. ಮೊದಲಲ್ಲಿ ಏನ್ ಹೇಳ್ತಾರೆ ಏನ್ ಮಾಡ್ತಾರೆ ನೋಡಿ, ಅವ್ರ ಜೊತೆ ಸೇರಿ ಅವ್ರಿಗೆ ಬಾಬನ್ ಪರಿಚಯ ಕೊಡಿ. ಹನುಮಂತನ ಉದಾಹರಣೆ ಇದೆ ಅಲ್ವಾ? ಎಲ್ಲೇ ಸತ್ಸಂಗ ಆಗ್ತಾ ಇತ್ತು ಅಲ್ಲಿ ಚಪ್ಪಲಿಗಳ ಬಳಿ ಹೋಗಿ ಕುಳಿತುಕೊಳ್ಳುತ್ತಿದ್ದರು. ತಾವು ಸಹ ಅವಕಾಶ ಪಡೆಯಬೇಕು. ತಾವು ಬಹಳ ಸರ್ವಿಸ್ ಮಾಡಬಹುದು. ಸರ್ವಿಸ್ನಲ್ಲಿ ಸಫಲತೆಯು ಸಹ ಯಾವಾಗ ಸಿಗುವುದು? ಯಾವಾಗ ಜ್ಞಾನದ ಪಾಯಿಂಟ್ಸು ಬುದ್ಧಿಯಲ್ಲಿ ಇರುತ್ತೆ, ಜ್ಞಾನದಲ್ಲಿ ಮಸ್ತರಾಗಿರುತ್ತೀರಾ. ಸರ್ವಿಸ್ನ ಯುಕ್ತಿಗಳಂತೂ ಬಹಳಷ್ಟು ಇವೆ. ರಾಮಾಯಣ, ಭಾಗವತ ಇದೆಲ್ಲ ಮಾತುಗಳು ಬಹಳ ಇದೆ. ಸೊ ಯಾರಿಗ್ ಬೇಕಾದ್ರೂ ತಾವು ದೃಷ್ಟಿ ಕೊಡಬಹುದು. ಈ ವಿಷಯದ ಬಗ್ಗೆ ತಾವು ತಿಳಿಸ್ಬೋದು. ರಾಮಾಯಣ, ಭಾಗವತ ಇದ್ರ ಬಗ್ಗೆ ತಾವು ಗಮನ ಕೊಟ್ಟು ಜ್ಞಾನ ಕೊಡಬಹುದು. ಕೇವಲ ಅಂಧಶ್ರದ್ಧೆಯಿಂದ ಕುಳಿತು ಸತ್ಸಂಗ ಮಾಡಬಾರ್ದು. ಹೇಳಿ, ನಾವಂತೂ ನಿಮ್ಮ ಕಲ್ಯಾಣ ಮಾಡ್ಲಿಕ್ಕೆ ಬಯಸ್ತೀವಿ ಎಂದು. ಭಕ್ತಿಯಂತೂ ಬಿಲ್ಕುಲ್ ಬೇರೆಯಾಗಿದೆ, ಈ ಜ್ಞಾನವೇ ಬೇರೆಯಾಗಿದೆ. ಜ್ಞಾನವಂತೂ ಒಬ್ಬ ಜ್ಞಾನೇಶ್ವರ ತಂದೆಯೇ ಕೊಡುತ್ತಾರೆ. ಸರ್ವಿಸ್ ಅಂತೂ ಬಹಳ ಇದೆ. ಕೇವಲ ಇದನ್ನು ತಿಳಿಸಿರಿ, ಶ್ರೇಷ್ಠಾತಿ ಶ್ರೇಷ್ಠವಾಗಿರುವವರು ಯಾರು? ಶ್ರೇಷ್ಠಾತಿ ಶ್ರೇಷ್ಠ ಭಗವಂತ ಒಬ್ಬರೇ ಆಗಿದ್ದಾರೆ. ಆಸ್ತಿಯು ಕೂಡ ಅವರಿಂದಲೇ ಸಿಗುವುದು. ಬಾಕಿ ರಚನೆಯಂತೂ ಬಹಳ ಇದೆ, ಪೂರ್ತಿ ಪ್ರಪಂಚ ಅವರ ರಚನೆಯಾಗಿದೆ. ತಾವು ಮಕ್ಕಳಿಗೆ ಸರ್ವಿಸ್ನ ಆಸಕ್ತಿ ಇರಬೇಕು. ತಾವು ರಾಜ್ಯ ಮಾಡುತ್ತೀರಾ ಅಂದಾಗ ಪ್ರಜೆಗಳನ್ನು ತಯಾರು ಮಾಡಬೇಕು. ಈ ಮಹಾಮಂತ್ರ ಕಡಿಮೆ ಅಲ್ಲ. ಯಾವುದು? ತಂದೆಯನ್ನ ನೆನಪು ಮಾಡಿದಾಗ ಅಂತಿಮತೆ ಸೋಗತಿ ಆಗತ್ತೆ. ಈ ಮಹಾಮಂತ್ರ ತುಂಬಾ ಕೆಲಸ ಮಾಡುತ್ತೆ. ಒಳ್ಳೆಯದು. ಮಧುರಾತಿ ಮಧುರ ಅಗಲಿ ಹೋಗಿ ಮರಳಿ ಸಿಕ್ಕಿರುವ ಮಕ್ಕಳ ಪ್ರತಿಯಾಗಿ ಮಾತ್ಪಿತಾ ಬಾಪ್ದಾದಾರವರ ನೆನಪು, ಪ್ರೀತಿ, ಬೆಳಗಿನ ವಂದನೆಗಳು. ಆತ್ಮಿಕ ಮಕ್ಕಳಿಗೆ ಆತ್ಮಿಕ ತಂದೆಯ ನಮಸ್ಕಾರಗಳು. ನಾವು ಆತ್ಮಿಕ ಮಕ್ಕಳಿಂದ ಆತ್ಮಿಕ ಮಾತ್ಪಿತಾ ಬಾಪ್ದಾದಾರವರಿಗೆ ನೆನಪು, ಪ್ರೀತಿ, ಬೆಳಗಿನ ವಂದನೆಗಳು ಹಾಗೂ ನಮಸ್ಕಾರಗಳು. ಧಾರಣೆಗಾಗಿ ಮುಖ್ಯ ಸಾರ. ಫಸ್ಟ್ ಪಾಯಿಂಟು, ಬಾಬಾ ಯಾವ ವಶೀಕರಣ ಮಂತ್ರ ಕೊಟ್ಟಿದ್ದಾರೆ ಅದನ್ನು ಎಲ್ಲರಿಗೂ ನೆನಪು ಮಾಡಿಸಬೇಕು. ಸರ್ವಿಸ್ನ ಭಿನ್ನ ಭಿನ್ನ ಯುಕ್ತಿಗಳನ್ನು ರಚಿಸಬೇಕು. ತುಂಬಾ ಬೀಡಲ್ಲಿ ಅಂದ್ರೆ ರಶ್ ಅಲ್ಲಿ ತಮ್ಮ ಸಮಯವನ್ನ ವ್ಯರ್ಥ ಮಾಡಬಾರ್ದು. ಅಂದ್ರೆ ತುಂಬಾ ಜನ ಇರ್ತಾರೆ, ನಾವ್ ಹೇಳೋದು ಅವ್ರಿಗೆ ಅರ್ಥನೇ ಆಗಲ್ಲ ಅಂದಾಗ ಸೆಂಟರ್ ಕರ್ಕೊಂಡು ಬಂದು ಅವ್ರಿಗೆ 7 ಡೇಸ್ ಕೋರ್ಸ್ ಕೊಡಬೇಕು. ಎರಡನೇ ಪಾಯಿಂಟು, ಜ್ಞಾನದ ಪಾಯಿಂಟ್ಸ್ ಅನ್ನ ಬುದ್ಧಿಯಲ್ಲಿಟ್ಟುಕೊಂಡು ಜ್ಞಾನದಲ್ಲಿ ಮಸ್ತರಾಗಿರಬೇಕು.
ಹನುಮಂತನ ಹಾಗೆ ಸತ್ಸಂಗಗಳಲ್ಲಿ ಹೋಗಿ ಕುಳಿತುಕೊಳ್ಳಬೇಕು, ಮತ್ತೆ ಅವರ ಸೇವೆ ಮಾಡಬೇಕು. ಖುಷಿಯಲ್ಲಿ ಇರಲು ಪೂರ್ತಿ ದಿನ ಸೇವೆ ಮಾಡಬೇಕು. ವರದಾನ: ನಾನು ಮತ್ತು ನನ್ನತನವನ್ನು ಬಲಿ ಕೊಡುವಂತಹ ಸಂಪೂರ್ಣ ಮಹಾಬಲಿ ಆಗಿರಿ. ನಾನು ಮತ್ತು ನನ್ನತನವನ್ನ ಬಲಿ ಕೊಡುವಂತಹ ಸಂಪೂರ್ಣ ಮಹಾಬಲಿ ಆಗಿರಿ. ವರದಾನದ ವಿಶ್ಲೇಷಣೆ: ಹದ್ದಿನ ಯಾವುದೇ ವ್ಯಕ್ತಿ ಅಥವಾ ವೈಭವದ ಜೊತೆ ಸೆಳೆತ ಇದೇ ನನ್ನತನವಾಗಿದೆ. ಈ ನನ್ನತನವನ್ನು ಮತ್ತು ನಾನ್ ಮಾಡ್ತಿದ್ದೀನಿ, ನಾನ್ ಮಾಡ್ದೆ, ನಾನು ನಾನು, ಈ ನನ್ನತನವನ್ನ ಸಂಪೂರ್ಣವಾಗಿ ಸಮರ್ಪಣೆ ಮಾಡುವಂತಹವರು ಅಂದ್ರೆ ಅರ್ಥ ಬಲಿ ಕೊಡುವವರೇ ಮಹಾಬಲಿ. ಯಾವಾಗ ಹದ್ದಿನ ನಾನು ನಾನು ಎಂಬುದನ್ನ ಸಮರ್ಪಣೆ ಮಾಡುತ್ತೀರಾ, ಆಗ ಸಂಪೂರ್ಣ ಅಥವಾ ತಂದೆಯ ಸಮಾನ ಆಗುತ್ತೀರಾ. ನಾನ್ ಮಾಡ್ತಾ ಇದ್ದೀನಿ ಅಲ್ಲ, ಬಾಬಾ ಮಾಡಿಸ್ತಿದ್ದಾರೆ, ಬಾಬಾ ನಡೆಸ್ತಿದ್ದಾರೆ, ಬಾಬನ್ ಕಾರ್ಯ ನಡೀತಾ ಇದೆ, ಇದಿರ್ಬೇಕು. ಯಾವುದೇ ಮಾತಿನಲ್ಲಿ ನಾನು ಎನ್ನುವುದಕ್ಕೆ ಬದಲಾಗಿ ಸದಾ ನ್ಯಾಚುರಲ್ ಭಾಷೆಯಲ್ಲಿ ತಂದೆ ಎಂಬ ಶಬ್ದ ಬರಬೇಕು, ನಾನು ಎಂಬ ಶಬ್ದ ಬರಬಾರದು. ಸ್ಲೋಗನ್: ಸಂಕಲ್ಪಗಳಲ್ಲಿ ಈ ರೀತಿ ದೃಢತೆಯನ್ನು ಧಾರಣೆ ಮಾಡಿಕೊಳ್ಳಿ, ಅದರಿಂದ ಯೋಚಿಸುವುದು ಮಾಡುವುದು ಸಮಾನವಾಗಬೇಕು. ಅವ್ಯಕ್ತ ಇಶಾರೆ: ತಮ್ಮ ಶಕ್ತಿಶಾಲಿ ಮನಸ್ಸಿನ ಮೂಲಕ ಸಕಾಶ್ ಕೊಡುವ ಸೇವೆ ಮಾಡಿರಿ. ಸಮಯ ಪ್ರಮಾಣವಾಗಿ ಈಗ ಮನಸ್ಸು ಮತ್ತು ಮಾತಿನ ಸೇವೆ ಒಟ್ಟೊಟ್ಟಿಗೆ ನಡೆಯಬೇಕು. ಆದರೆ ವಾಚ ಸೇವೆ ಸಹಜವಾಗತ್ತೆ, ಮನಸ್ಸ ಸೇವೆಯಲ್ಲಿ ಅಟೆನ್ಷನ್ ಕೊಡುವ ಮಾತಿದೆ. ಆದ್ದರಿಂದ ಸರ್ವ ಆತ್ಮರ ಪ್ರತಿಯಾಗಿ ಮನಸ್ಸಿನಲ್ಲಿ ಶುಭ ಭಾವನೆ, ಶುಭ ಕಾಮನೆಯ ಸಂಕಲ್ಪವಿರಬೇಕು. ಮಾತಿನಲ್ಲಿ ಮಧುರತೆ, ಸಂತುಷ್ಟತೆ, ಸರಳತೆಯ ನವೀನತೆ ಇದ್ದಾಗ ಸಹಜವಾಗಿ ಸಫಲತೆ ಸಿಗುತ್ತಾ ಇರುವುದು. ಓಂ ಶಾಂತಿ.